ಈಗಿನ ಕಾಲದಲ್ಲಿ ಒಬ್ಬ ವ್ಯಕ್ತಿ ಫೇಮಸ್ ಆಗಬೇಕು ಅಂದರೆ ವರ್ಷಗಳ ಕಾಲ ಕಾಯಬೇಕು ಅಂತ ಇಲ್ಲ. ಹೌದು, ಸಾಮಾಜಿಕ ಜಾಲತಾಣ ಬಹಳ ಮುಂದುವರೆದಿದ್ದು ಕೆಲವೇ ದಿನದಲ್ಲಿ ಮತ್ತು ಕೆಲವೇ ಕ್ಷಣದಲ್ಲಿ ಅದೆಷ್ಟೋ ಜನರು ಫೇಮಸ್ ಆಗಿರೋದನ್ನು ನಾವು ನೀವೆಲ್ಲ ನೋಡಿದ್ದೀವಿ. ಸದ್ಯ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ಬಹಳ ವೈರಲ್ ಆಗಿದ್ದು ಐದು ದಿನದಲ್ಲಿ ಎಂಬತ್ತು ಲಕ್ಷಕ್ಕೂ ಅಧಿಕ ವೀಕ್ಷಣೆ ಕಂಡಿದೆ. ಹೌದು, Dhootha Sameer M D ಅನ್ನುವ ವ್ಯಕ್ತಿಯ ಒಂದು ವಿಡಿಯೋ ಯೂಟ್ಯೂಬ್ನಲ್ಲಿ ಸಖತ್ ಟ್ರೆಂಡಿಂಗ್ ಆಗಿದೆ ಅಂತಾನೆ ಹೇಳಬಹುದು. ಧರ್ಮಸ್ಥಳ ಸೌಜನ್ಯ ಸಾವಿನ ಬಗ್ಗೆ ಈತ ಒಂದು ವಿಡಿಯೋ ಹಾಕಿದ್ದು, ಸದ್ಯ ಈ ವಿಡಿಯೋ ಯೂಟ್ಯೂಬ್ನಲ್ಲಿ ಒಂದೇ ದಿನದಲ್ಲಿ ಮೂವತ್ತೈದು ಲಕ್ಷಕ್ಕೂ ಅಧಿಕ ವೀಕ್ಷಣೆ ಕಂಡಿದೆ. ತನ್ನ ಯೂಟ್ಯೂಬ್ ಚಾನೆಲ್ ಕೇವಲ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಕೇವಲ ಹನ್ನೆರಡು ವಿಡಿಯೋ ಶೇರ್ ಮಾಡಿರುವ ಈ Dhootha Sameer M D ನಾಲ್ಕು ದಿನದ ಹಿಂದೆ ಸೌಜನ್ಯ ಸಾವು ಹೇಗಾಯಿತು ಮತ್ತು ಅಲ್ಲಿ ನಡೆದ ಕೆಲವು ರಹಸ್ಯಗಳನ್ನು ಬಿಚ್ಚಿಡುವ ಕೆಲಸವನ್ನ ಮಾಡಿದ್ದಾರೆ. ಮೂವತ್ತೊಂಬತ್ತು ನಿಮಿಷಗಳ ಕಾಲ ಈ ವಿಡಿಯೋ ಇದ್ದು ಸದ್ಯ ಯೂಟ್ಯೂಬ್ನಲ್ಲಿ ಎಂಬತ್ತು ಲಕ್ಷಕ್ಕೂ ಅಧಿಕ ವೀಕ್ಷಣೆ ಕಂಡಿದೆ. ಇನ್ನು ಈ ವಿಡಿಯೋ ನೋಡಿ ಎಲ್ಲ ಜನರು ಈತನ ಸಾಹಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು, ಸೌಜನ್ಯ ಸಾವಿನ ಬಗ್ಗೆ ವಿಡಿಯೋ ಮಾಡಲು ಸಾಕಷ್ಟು ಜನರು ಹಿಂಜರಿತಾರೆ. ಆದರೆ ಈತ ಯಾವುದೇ ಭಯ ಇಲ್ಲದೆ ಮೂವತ್ತೊಂಬತ್ತು ನಿಮಿಷಗಳ ವಿಡಿಯೋ ಶೇರ್ ಮಾಡಿದ್ದು, ಸದ್ಯ ಈ ವಿಡಿಯೋ ನೋಡಿದ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. Dhootha Sameer M D ಯೂಟ್ಯೂಬ್ನಲ್ಲಿ ಶೇರ್ ಮಾಡಿರುವ ವಿಡಿಯೋ ಎಂಬತ್ತು ಲಕ್ಷಕ್ಕೂ ಅಧಿಕ ವೀಕ್ಷಣೆಯನ್ನ ಕಾಣೋದ್ರ ಮೂಲಕ ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ ಸ್ಥಾನದಲ್ಲಿದೆ. ಇನ್ನು Dhootha Sameer M D video share ಮಾಡುವ ಮುನ್ನ ಈತನ ಯೂಟ್ಯೂಬ್ ಹಿಂಬಾಲಕರ ಸಂಖ್ಯೆ ಎಂಬತ್ತೇಳು ಸಾವಿರ ಆಗಿತ್ತು. ಆದರೆ ಈಗ ಈತನ ಯೂಟ್ಯೂಬ್ ಹಿಂಬಾಲಕರ ಸಂಖ್ಯೆ ನಾಲ್ಕು ಪಾಯಿಂಟ್ ಐದು ಲಕ್ಷ ಆಗಿದೆ. ಕೇವಲ ಕೆಲವೇ ಒಂದೇ ಒಂದು ವಿಡಿಯೋ ಶೇರ್ ಮಾಡೋದ್ರ ಮೂಲಕ ಈತ ಯೂಟ್ಯೂಬ್ನಲ್ಲಿ ದೊಡ್ಡ ದಾಖಲೆ ಮಾಡಿದ್ದಾನೆ ಅಂತ ಹೇಳಬಹುದು. ಸದ್ಯ ಈ ವಿಡಿಯೋ ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ ಆಗಿದ್ದೇ ತಡ ಸಾಕಷ್ಟು ಜನರು ಈತನ ಬಗ್ಗೆ ಕೆಟ್ಟದಾಗಿ ಕೂಡ ಕಾಮೆಂಟ್ ಮಾಡಲು ಆರಂಭ ಮಾಡಿದ್ದಾರೆ. ಕೆಟ್ಟದಾಗಿ ಕಾಮೆಂಟ್ ಮಾಡಿದವರಿಗಿಂತ ಈತನ ವಿಡಿಯೋವನ್ನ ಕಂಡು ಮೆಚ್ಚುಗೆ ವ್ಯಕ್ತಪಡಿಸಿರುವವರೇ ಜಾಸ್ತಿ ಇದ್ದಾರೆ. ಇನ್ನು Dhootha Sameer M D share ಮಾಡಿದ ವಿಡಿಯೋಗೆ ಮೂವತ್ತೊಂದು ಸಾವಿರಕ್ಕೂ ಅಧಿಕ ಕಾಮೆಂಟ್ ಬಂದಿದೆ ಮತ್ತು ಏಳು ಪಾಯಿಂಟ್ ಆರು ಲಕ್ಷ ಜನರು ಲೈಕ್ ಕೂಡ ಮಾಡಿದ್ದಾರೆ. ಕನ್ನಡದಲ್ಲಿ ಯೂಟ್ಯೂಬ್ನಲ್ಲಿ ಒಂದೇ ವಿಡಿಯೋ ಮೂಲಕ ಅತಿ ಹೆಚ್ಚು ಹಿಂಬಾಲಕರನ್ನ ಗಳಿಸಿಕೊಂಡ ಯೂಟ್ಯೂಬರ್ ಅನ್ನುವ ಬಿರುದನ್ನ ಈತ ಪಡೆದುಕೊಂಡಿದ್ದಾರೆ ಅಂತ ಹೇಳಬಹುದು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.